ರಾಜ್ಯದಲ್ಲಿ ಮತ್ತೆ ಮುನ್ನೆಲೆಗೆ ಬಂದಿದೆ ನೇಮ್ ಪಾಲಿಟಿಕ್ಸ್. ಮೈಸೂರು KRS ರಸ್ತೆಗೆ ಸಿಎಂ ಹೆಸರಿಡಲು ಚಿಂತನೆಯನ್ನ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ BS ಮೂರ್ತಿ, ಕಾಂಗ್ರೆಸ್ ಸದಸ್ಯ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್. ನಮಸ್ಕಾರ, ಹೇಳಿ.
ಮೈಸೂರು KRS ರಸ್ತೆಗೆ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಇಡೋದಕ್ಕೆ ಚಿಂತನೆಯನ್ನ ಮಾಡ್ಲಾಗ್ತಾ ಇದೆ. ಈ ಬಗ್ಗೆ ನೀವ್ ಹೇಳೋದಾದ್ರೆ?
ನಮ್ ಚಿಂತನೆ ಏನ್ ಬೇಕಾದ್ರೂ ಮಾಡ್ಬೋದು, ಎಲ್ಲರೂ ಸ್ವತಂತ್ರ ಅವರವರ ಒಪಿನಿಯನ್ ಕೊಡ್ಲಿಕ್ಕೆ. ಇದು ಯಾವುದೇ ರೀತಿ ಪ್ರಸ್ತಾವನೆ ರಾಜ್ಯ ಸರ್ಕಾರದಿಂದ ಬಂದಂಗಂತೂ ಕಾಣ್ತಿಲ್ಲ ನನಗೆ. ಇದು ಯಾರೋ ಕೆಲವರು ಈ ಒಂದು ಚಿಂತನೆಯನ್ನು ಅಥವಾ ಈ ಒಂದು ಯೋಜನೆಯನ್ನು ಹರಿದಾಡ್ಲಿಕ್ಕೆ ಬಿಟ್ಟಿರ್ಬೇಕು. ಇದೊಂದು ಮಾಧ್ಯಮದಲ್ಲಿ ಸುದ್ದಿ ಆಗಿದೆ ಅಂತ ನನಗನ್ಸ್ತದೆ.
ಓಕೆ ಸರ್, ಈಗ ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಅವರು ಕೂಡ ಇದಕ್ಕೆ ಕಿಡಿಕಾರಿದ್ದಾರೆ. ಸುಖ ಸುಮ್ಮನೆ ರಾಜರ ಹೆಸರಿಟ್ಟಿಲ್ಲ, ಮೈಸೂರಿಗೆ ಅಪಾರ ಕೊಡುಗೆಗಳನ್ನ ಕೊಟ್ಟಿದ್ದಾರೆ, ರಸ್ತೆಗಳಿಗೆ ಜನಪ್ರತಿನಿಧಿಗಳ ಹೆಸರಿಡೋದು ಸರಿಯಲ್ಲ ಅಂತ ಹೇಳಿದ್ದಾರೆ.
ಮೈಸೂರಿನಲ್ಲಿ ಯದುವೀರವರು ಈ ವಿಚಾರಕ್ಕೆ ರೆಸ್ಪಾಂಡ್ ಮಾಡಿದ್ದಾರೆ. ಮೈಸೂರಿನಲ್ಲಿ ಸಾಕಷ್ಟು ರಸ್ತೆ ಇದಕ್ಕೆಲ್ಲದಕ್ಕೂ ರಾಜಮನೆತನಗಳ ಹೆಸರು ಈಗಾಗಲೇ ಇದ್ದವು, ಅದು ಪ್ರಶ್ನೆ ಅಲ್ಲ. ಅಲ್ಲಿ ಇದು ವಿಚಾರ, ಇದು ಸಿದ್ದರಾಮಯ್ಯನವರ ಮುಖ್ಯಮಂತ್ರಿಗಳ ತಿಳುವಳಿಕೆ ಮೇಲ್ ಮಾಡಿದ್ದಾರೋ ಇಲ್ವೋ ಅನ್ನೋದೇ ಪ್ರಶ್ನೆ ಗೊತ್ತಾಗಿಲ್ಲ ಇದುವರೆಗೂ.
ಹ್ಮ್
ಸುಖ ಸುಮ್ಮನೆ ಯಾರೋ ಇದನ್ನ ನಾಲ್ಕು ಜನ ಕೂತ್ಕೊಂಡು, ಯಾಕಂದ್ರೆ ಅಲ್ಲಿ ಎಲೆಕ್ಟೆಡ್ ಬಾಡಿ ಇಲ್ಲ ಮೈಸೂರಲ್ಲಿ, ಕಾರ್ಪೊರೇಷನ್ ಇಲ್ಲ ಈಗ ಸದ್ಯಕ್ಕೆ.
ಹ್ಮ್
ಸೊ ಹೀಗಾಗಿ ಕಾರ್ಪೊರೇಷನ್ ಇದ್ದಾಗ ಸದಸ್ಯರೆಲ್ಲ ಕೂತಿ ಮಾಡಿ ಚರ್ಚೆ ಮಾಡಿ ಮಾಡ್ಬೇಕಾದ ಕೆಲಸ ಇದು. ಮಾಡ್ಬೇಕಾದ್ರೆ ಒಪ್ಪಿಕೊಂಡ್ರೆ, ಮುಖ್ಯಮಂತ್ರಿಗಳು ಒಪ್ಕೊಂಡ್ರೆ ಇದು ಇದನ್ನ ನನಗೆ ವೈಯಕ್ತಿಕವಾಗಿ ಇದು ಅವ್ರು ಒಪ್ಕೊಂತಾರೆ ಅಂತ ಅನ್ಸೋದಿಲ್ಲ.
ಹ್ಮ್ ಹ್ಮ್
ಇದೇನೋ ಇದು ತಳಮಟ್ಟದಲ್ಲಿ ಯಾರೋ ಕೆಲವು ಅಧಿಕಾರಿಗಳು ಯೋಚನೆ ಮಾಡಿ ಏನೋ ಇದನ್ನ ಹೊರಗಡೆ ಬಿಟ್ಟಂಗೆ ಕಾಣ್ತದೆ.
ಹ್ಮ್
ಸೊ ಹೀಗಾಗಿ ನಾನು ನನ್ನ ದೃಷ್ಟಿಕೋನದಲ್ಲಿ ಇದು ವಿಚಾರವೇನಲ್ಲ, ಇದು ಸುಮ್ಮನೆ ಇದು ಅನಾವಶ್ಯಕವಾಗಿ ಇದಕ್ಕೊಂದು ಸುದ್ದಿ ಮಾಡಲಾಗಿದೆ ಅಷ್ಟೇ.
ಹ್ಮ್ ಒಂದು ವೇಳೆ ಸಿಎಂ ಸಿದ್ದರಾಮಯ್ಯ ಅವರ ಹೆಸರನ್ನ ಇಟ್ರೆ ನೀವು ಒಪ್ಕೊಳ್ತೀರಾ ಅಂತ ಈಗ ಹೇಳ್ತಾ ಇದ್ರಿ, ಅದು ಸರಿಯಲ್ಲ ಅನ್ನೋದು ಮಾತುಗಳನ್ನ ಹೇಳ್ತಾ ಇದ್ರಿ.
ಮೇಡಮ್, ಇದನ್ನ ಸಿಎಂ ಸಿದ್ದರಾಮಯ್ಯ ಒಪ್ಕೊಂತಾರೆ ಅನ್ನೋದು ಫಸ್ಟ್ ಪ್ರಶ್ನೆ ಬರ್ತದೆ ಇಲ್ಲಿ.
ಅಕಸ್ಮಾತ್ ಒಪ್ಪಿಕೊಂಡ್ರೆ?
ಇಲ್ಲ, ಸಿದ್ದರಾಮಯ್ಯನವರು ಒಪ್ಕೊಂತಾರೆ ಅಂತ ನನಗಂತೂ ಅನ್ಸೋದಿಲ್ಲ. ಅದು ಯಾರೋ ಇದ್ದಾಗಿ ಈಗಲ್ಲ, ಮಹನೀಯರ ಹೆಸರುಗಳನ್ನ ನಂತರ ಅವರು ಕಾಲವಾದ ನಂತರ ಮತ್ತೇನೋ ಇಡುವಂತ ಒಂದು ವಾಡಿಕೆ ಬಂದಿರೋದಿಲ್ಲಿ.
ಹ್ಮ್ ಹ್ಮ್
ಇದ್ದಾಗಲೇ ಮಾಡ್ಕೊಂಡಿರೋಂಥದ್ದು ಬಹುಶಃ ಬಹಳ ಬಹಳ ಕಡಿಮೆ. ಅದು ತುಂಬಾ ಎಲ್ಲೂ ನಮ್ಗೆ ಇತ್ತೀಚೆಗಂತೂ ಯಾವ ನಿದರ್ಶನಗಳು ಕೂಡ ಕಂಡಿಲ್ಲ.
ಹ್ಮ್ ಹ್ಮ್
ನನ್ನ ದೃಷ್ಟಿಕೋನದಲ್ಲಿ ಇದಕ್ಕೆ ಸಿಎಂ ಅವರೇ ಒಪ್ಕೊಳ್ಳೋದಿಲ್ಲ ಇದಕ್ಕೆ.
ಹ್ಮ್ ಹ್ಮ್
ಅವ್ರ ಗಮನಕ್ಕೆ ಹೋಗಿದ್ದೆ ಏನೋ ಗೊತ್ತಿಲ್ಲ. ಈಗ ಇದು ವಿಚಾರ ಮಾಧ್ಯಮದಲ್ಲಿ ಬಂದು ಚರ್ಚೆ ನಡೀತಿರ್ಬೇಕಾದ್ರೆ ಬಹುಶಃ ನಾನ್ ತಿಳಿತೀನಿ ಇವತ್ತು ನಾಳೆನೋ ಅವರು ರೆಸ್ಪಾಂಡ್ ಮಾಡ್ತಾರೆ ಇದಕ್ಕೆ ಅಂತ.
ಹ್ಮ್ ಓಕೆ
ಯಾಕಂದ್ರೆ ಇದು ಅವರ ಗಮನಕ್ಕೆ ಬರ್ದೇ ತಂದಿರೋದೇನೋ ಅಂತ ನನಗನ್ಸ್ತದೆ. ಅದು ಬಹುಶಃ ಯಾವುದೇ ಪ್ರಬುದ್ಧ ರಾಜಕಾರಣಿ ಇಂಥ ಒಂದು ವಿಚಾರಕ್ಕೆ ಬೇಡ ಅಂತಾನೆ ಹೇಳ್ತಾರೆ, ಬೇಡ ಅಂತಾನೆ ಹೇಳ್ತಾರೆ ಅದನ್ನ. ಬಹುಶಃ ನನಗೂ ಆ ನಂಬಿಕೆ ಇದೆ, ಹಂಗೆ ಹೇಳ್ತಾರೆ CM ಅವರು ಅಂತ. ಹೀಗಾಗಿ ಇದು ಅನಾವಶ್ಯಕವಾಗಿ ಮುನ್ನೆಲೆಗೆ ತಂದಿರುವಂತ ಒಂದು ವಿಚಾರ.
ಸರ್, ಇಲ್ಲಿ ಒಂದು ಪ್ರಶ್ನೆ, ಕಾಂಗ್ರೆಸ್ ಸರ್ಕಾರ ಬಂದಾಗ ರಾಜಮನೆತನ ವರ್ಸಸ್ ಕಾಂಗ್ರೆಸ್ ಅನ್ನೋದು ಇದ್ದಿರುತ್ತೆ ಅಂತ, ಎಲ್ಲದಕ್ಕೂ ಇದ್ದೇ ಇರುತ್ತೆ ಒಂದು ನೇಮ್.
ಹೇಳಿ. ರಾಜಮನೆತನ ವರ್ಸಸ್ ಕಾಂಗ್ರೆಸ್ ಅನ್ನೋದು
ಆವಾಗೂ ಕೂಡ ಬಂದಿದ್ದಂತಹ ಅಂಶ ಇದು, ಈಗ ಮತ್ತೆ ಬೆಳವಣಿಗೆ ಕಂಡಿದೆ.
ಇಲ್ಲ ಇಲ್ಲ, ಅದು ಯಾಕೆ ಇದು ಅನಾವಶ್ಯಕವಾಗಿ ಸುದ್ದಿ ಮಾಡಿದ್ದನ್ನ ಮತ್ತೆ ಪಕ್ಷ ಕಾಂಗ್ರೆಸ್ ಪಕ್ಷ ವರ್ಸಸ್ ಸರ್ಕಾರ ಅಂತ ಹೇಳಿಕ್ ಬರೋದಿಲ್ಲ. ಈಗ ಮೈಸೂರು ರಾಜಮನೆತನದ ನಮ್ಮ ಯದುವೀರ್ ಅವರ ತಂದೆಯಾದ ಶ್ರೀಕಂಠ ನರಸಿಂಹರಾಜ ಒಡೆಯರು ಮತ್ತೆ ಇವರೆಲ್ಲ ಕಾಂಗ್ರೆಸ್ ಸದಸ್ಯರಾಗಿದ್ರು, ಕಾಂಗ್ರೆಸ್ ಅಲ್ಲಿ ಮಂತ್ರಿಗಳಾಗಿದ್ರು, ಕಾಂಗ್ರೆಸ್ ಅಲ್ಲಿ ಸಂಸದರಾಗಿದ್ರು. ಆ ರೀತಿ ಯಾವುದೇ ರೀತಿ ಒಂದು ವಿರೋಧ ರಾಜಮನೆತನಕ್ಕೂ ಅಥವಾ ಕಾಂಗ್ರೆಸ್ ಪಕ್ಷಕ್ಕೂ ಇಲ್ಲ, ಮುಂಚೆಯಿಂದಲೂ ಇಲ್ಲ, ಈಗಲೂ ಇಲ್ಲ. ಕೆಲವು ಕೇಸ್ಗಳು ಸರ್ಕಾರದ ಜೊತೆ ಅವರು ಬಡದಾಡಿದ್ದಾರೆ ಜಮೀನ್ ವಿವಾದಕ್ಕಾಗಿ, ಅದು ಕೋರ್ಟ್ಗಳಲ್ಲಿದೆ, ಅದು ಪಕ್ಷಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಇದು ನನ್ನ ದೃಷ್ಟಿಯಲ್ಲಿ ಇದು CM ಅವರ ಗಮನಕ್ಕೆ ಬಂದ್ರೆ ಅವರೇ ಬೇಡ ಅಂತ ಬರ್ತಾರೆ ಇದನ್ನ. ಯಾರು ಮಾಡಿದ್ರು ಏನೋ ಗೊತ್ತಿಲ್ಲ ಇಲ್ಲಿ, ಯಾಕಂದ್ರೆ ಈಗ ಸಿಟ್ಟಿಂಗ್ ಕಾರ್ಪೊರೇಷನ್ ಕೂಡ ಇಲ್ಲ, ಇದನ್ನು ಠರಾವ್ ಪಾಸ್ ಮಾಡ್ಲಿಕ್ಕೆ ಕಾರ್ಪೊರೇಷನ್ ಕೂಡ ಇಲ್ಲ ಈಗ ಸದ್ಯಕ್ಕೆ. ಸೊ ಈಗಿದ್ದಾಗ ಇದು ಯಾವ್ದೋ ಸುಮ್ಮನೆ ಅನಾವಶ್ಯಕವಾಗಿ ಇದು ಸುದ್ದಿ ಮಾಡಲಾಗಿದೆ ಅಷ್ಟೇ. ಇದು ಬಹುಶಃ ನಾಳೆ ನಾಡಿದ್ದಷ್ಟೊತ್ತಿಗೆ ಇದು ಹಿನ್ನೆಲೆಗೆ ಹೋಗ್ತದೆ ಅಂತ ಅನ್ಸುತ್ತೆ ನನಗೆ.
Thank you Murthy ಅವರೇ ತಮ್ಮೆಲ್ಲ ಮಾಹಿತಿಗಾಗಿ.